ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಹಿಂದೂ ಮಹಾಗಣಪತಿಯ ನಾವೊಂದು ಸಂಘಟನೆಯಿಂದ ಇವತ್ತು ಏನು ಲೈವ್ ಬರ್ತಾ ಇದ್ದೀವಿ, ಕಾರಣ ಇಷ್ಟೇ. ಮೊನ್ನೆ ನಾವು ಏನು ನಮ್ಮ ಹಿಂದೂ ಹುಲಿ ಬರುತ್ತಂತ ಪ್ರೆಸ್ ಮೀಟ್ ಮಾಡಿ ನಿಮ್ಮ ಎಲ್ಲ ಸಹಕಾರದಿಂದ, ಪ್ರೆಸ್ನವರು ಮತ್ತು ಮೀಡಿಯಾದವರು ಎಲ್ಲ ಸಹಕಾರದಿಂದ ಜನಸಂಖ್ಯೆ ಹೆಚ್ಚು ಸೇರಿ ಒಂದು ಯಶಸ್ವಿಗೊಳಿಸಿದ್ವಿ. ಇವತ್ತು ಲೈವ್ ಬರುವ ಕಾರಣ, ನಾವು 20ನೇ ತಾರೀಕು ಗಣೇಶ ಬಿಡುವ ಕಾರ್ಯಕ್ರಮ ಇಟ್ಕೊಂಡಿವಿ, ವಿಸರ್ಜನೆ ಮಾಡುವ ಕಾರ್ಯಕ್ರಮ. ಹಾಗಾಗಿ ನಾವು ನಮ್ಮ ಹಿಂದೆ ಅಂದರೆ ನಮ್ಮ DSP ಅವರು ಶಾಂತ ಸಭೆ ಮಾಡಿದಾಗ ನಮ್ಮ ಸುಧಾಕರ್ ಗೌಡರು ಒಂದು ಮಾತು ಹೇಳಿದ್ರು ಅವತ್ತು. ಏನು, ಅವತ್ತು ನಾನು ಕಾರಣಾಂತರದಿಂದ ಇರಲಿಲ್ಲ ಸಿರದಲ್ಲಿ. ಅವತ್ತು ನಮ್ಮ ಗೌಡ್ರು ಒಂದು ಮಾತು ಹೇಳಿದ್ರು. ಏನು, SP ಸಾಹೇಬರು ಸಹ ಬಂದಿದ್ರು ಇಲ್ಲಿಗೆ. ಅವತ್ತು ಗೌಡ್ರು ಹೇಳ್ತಾರೆ, ಸುಧಾಕರ್ ಗೌಡ್ರು, ಸರ್, ಕರ್ನಾಟಕದಲ್ಲಿ ಎಲ್ಲಿ ಕಾರ್ಯಕ್ರಮ ನಡೆಯುತ್ತೋ ಅದೇ ಥರ ನಾವು ನಮ್ಮ ಸಿರದಲ್ಲಿ ಕಾರ್ಯಕ್ರಮ ಮಾಡ್ತೀವಿ. ಯಾವ ಜಿಲ್ಲೆಯಲ್ಲಿ ಯಾವ ತಾಲೂಕು ಯಾವ ಥರ ಮಾಡ್ತಾರೋ ನಾವು ಅಲ್ಲಿ ಮಾಡ್ತೀವಿ ಸ್ವಾಮಿ, ನಾವು ಸ್ಪೆಷಲ್ ಮಾಡಲ್ಲ ಅಂತ ನಮ್ಮ ಸುಧಾಕರ್ ಗೌಡ್ರು ಹೇಳಿದ್ರು SP ಸಾಹೇಬ್ರ ಎದುರಿಗೆ. ಇವತ್ತು ನಾವು ಹೇಳೋದಿಷ್ಟೇ, ನಮ್ಮ DSP ಅವರು ಸಹ, ನಮ್ಮ DSP ಅವ್ರಿಗಾಗ್ಲಿ, ಸರ್ಕಲ್ ಇನ್ಸ್ಪೆಕ್ಟರ್ಗಾಗ್ಲಿ, ನಮ್ಮ ಇಡೀ ನಮ್ಮ ಸಿಬ್ಬಂದಿಗಾಗ್ಲಿ, ಅವ್ರಿಗೆ ಒತ್ತಡ ಇದೆ, ಮೇಲಿಂದ ಒತ್ತಡ ಇದೆ, ಇಲ್ಲ ಅಂತ ನಾವು ಹೇಳಲ್ಲ. SP ಸಾಹೇಬ್ರ ಒತ್ತಡ ಇರ್ಬೋದು. ನಾವು ನಮ್ಮ DSP ಅವ್ರಿಗೆ ಹೇಳಕ್ಕಿಂತ ಮುಂಚಿತವಾಗಿ SP ಸಾಹೇಬ್ರಿಗೆ ಒಂದು ಮಾತು ಹೇಳಕ್ ಇಷ್ಟಪಡ್ತೀವಿ. ಸಿರಾ ತಾಲೂಕು ಕಡೆಯಿಂದ ನಮ್ಮ ಸಂಘಟಕ ಏನು ಹಿಂದೂ ಮಹಾಗಣಪತಿ ಸಂಘಟಕರಿಂದ ಇವತ್ತು ನಾವು SP ಸಾಹೇಬ್ರಿಗೆ ಒಂದು ಮಾತು ಹೇಳಕ್ ಇಷ್ಟಪಡ್ತೀವಿ. ಸಾಹೇಬ್ರೆ, ಕರ್ನಾಟಕದಲ್ಲಿ SP ಸಾಹೇಬ್ರುಗಳು ನಾವೆಲ್ಲ ಒಂದೇ ಅಂತ ತಿಳ್ಕೊಂಡಿದ್ದೀವಿ. ಚಿತ್ರದುರ್ಗ SP ಬೇರೆ ಅಲ್ಲ, ತುಮಕೂರು ಜಿಲ್ಲೆ SP ಸಾಹೇಬ್ರಲ್ಲ, SP ಬೇರೆ ಅಲ್ಲ, ದಾವಣಗೆರೆ SP ಸಾಹೇಬ್ರು ಬೇರೆ ಅಲ್ಲ, ಧಾರವಾಡ ಹುಬ್ಳಿ ಸಾಹೇಬ್ರು ಬೇರೆ ಅಲ್ಲ, ಎಲ್ಲ ಒಂದೇ. ನಾವು ಕರ್ನಾಟಕದಲ್ಲಿ ಇದ್ದೀವಿ. ಅವತ್ತು ನೀವು ಬಂದಾಗ, ನಮ್ಮ ಸಿರಾ ಮೀಟಿಂಗ್ ಬಂದಾಗ ನಮ್ಮ ಸುಧಾಕರ್ ಗೌಡರು ಹೇಳ್ದಂಗೆ ನಾವು ಕರ್ನಾಟಕದಲ್ಲಿ ಎಲ್ಲಿ ಒಂದು ತರ ಮಾಡಿದ್ರು ಅದನ್ನ DJ ಸೆವನ್ನ ನಾವು ಸಿರಾದಲ್ಲಿ ಮಾಡ್ತೀವಿ ಅಂತ ಹೇಳಿದ್ವಿ. ಇವತ್ತು ನಾವು ಅದೇ ತರ ನಡ್ಕಂತೀವಿ. ಪಕ್ಕದಲ್ಲಿ ಚಿತ್ರದುರ್ಗ ನಮಗೆ 40 ಕಿಲೋಮೀಟರ್ ಅಷ್ಟೇ, 40ರಿಂದ 60 ಕಿಲೋಮೀಟರ್ ಚಿತ್ರದುರ್ಗ. ಯಾಕಂದ್ರೆ ಬಾರ್ಡರ್ 40 ಕಿಲೋಮೀಟರ್. ಚಿತ್ರದುರ್ಗದಲ್ಲಿ ಭಾರಿ ಅದ್ದೂರವಾಗಿ ಬಿಟ್ಟಿದ್ದಾರೆ. 8 ಡಿಜೆ ಮುಖಾಂತರ ಬಿಟ್ಟಿದ್ದಾರೆ ಹಿಂದೂ ಮಹಾಗಣಪತಿನ. ನಾವು ಸಹ, ನಾವು 8 ಬಿಟ್ಟಿದ್ದಾರೆ, ನಾವು 4ರಲ್ಲಿ ಬಿಡ್ತೀವಿ ಸ್ವಾಮಿ. ದಯಮಾಡಿ ಇದಕ್ಕೆ ಅಡೆತಡೆ ಮಾಡಬೇಡ್ರಿ. ಇಲ್ಲ ವರ್ಷ ಪೂರ್ತಿ ಗಣೇಶ ಇಲ್ಲೇ ಇರುತ್ತೆ. ಅದಕ್ಕೆ ನಾವೇನ್ ಕೇರ್ ಮಾಡಲ್ಲ. ನೀವು ಜೈಲಿಗೆ ಹಾಕ್ರಿ, ನಾವು ಕೇರ್ ಮಾಡಲ್ಲ. ನಮ್ಮ ಸಂಘಟನೆ ಹೆಚ್ಚಾಗುತ್ತೆ, ಜನಗಳ ಸಂಖ್ಯೆ ಹೆಚ್ಚಾಗುತ್ತೆ. 50,000 ಇರೋದು 1.5 ಲಕ್ಷ ಜನ ಸೇರ್ತೇವೆ ನಮ್ಮ ತಾಲೂಕ್ನಾಗೆ. ಇದು ಬೇಕಾ? ನಮ್ಮ ಶಾಂತಿಯುತವಾಗಿ ನಾವು ಗಣೇಶ ಬಿಡಬೇಕು. ದಯಮಾಡಿ ನಮ್ಮ SP ಸಾಹೇಬ್ರಿಗೆ ಒಂದು ಮನವಿ, ದಯಮಾಡಿ ನಾವು ದುರ್ಗದಲ್ಲಿ ಬಿಟ್ಟಿದೀವಿ, ತುಮಕೂರಲ್ಲಿ ಬಿಟ್ಟಿದ್ದಾರೆ, ರಾಜಣ್ಣ ಸಾಹೇಬ್ರು ಅಲ್ಲಿ ಕೊಡ್ಸಿದ್ದಾರೆ. ಅದೇ ತರ ನಮ್ಮ ಸಿರದಲ್ಲಿ ಕೊಡ್ಬೇಕು. ನಾವು ಕೊಡ್ಲಿದ್ರಪ್ಪ ಅಂದ್ರೆ ಗಣೇಶ ಯಾವ ಕಾರಣಕ್ಕೂ ಬಿಡಲ್ಲ. ಇದಕ್ಕೆ ನೀವು ಸ್ಪಂದಿಸ್ಬೇಕಂತ. ಅಲ್ದಲೆ ನಮ್ಮ ಶಾಸಕರು ಜತನ್ ಸಾಹೇಬರು ಸಹ ನಮ್ಮ ಜೊತೆಗಿದ್ದಾರೆ. ಹಾಗೇನೆ ಹಿಂದೆ ಎಲ್ಲ ನಮ್ಮ MLA ಸಾಹೇಬ್ರು, ಸತ್ಯನಾರಾಯಣ ಸಾಹೇಬ್ರು, ರಾಜೇಶ್ ಗೌಡ್ರು, ಎಲ್ಲ ನಮ್ಮ MLC ಗೌಡ್ರು ಎಲ್ಲರೂ ನಮ್ಮ ಜೊತೆಗಿದ್ದು ಸಹಕಾರ ಮಾಡಿದ್ದಾರೆ. ಅದೇ ತರ ಚಿದಾನಂದ ಗೌಡ್ರು ಸಹ ನಮ್ಮ ಜೊತೆಗಿದ್ದಾರೆ, ಮುಂದಿನ ಸಹ ಸಹಕಾರ ಕೊಡ್ತಾ ಇದ್ದಾರೆ. MPಗಳು ಸಹ ಬರ್ತಾ ಇದ್ದಾರೆ, ಅವರು ಸಹ ಸಹಕಾರ ಮಾಡ್ತಾ ಇದ್ದಾರೆ ನಮ್ಮ ಜೊತೆಗೆ. ಹಾಗಾಗಿ ಎಲ್ಲರೂ ಒಗ್ಗಟ್ಟಾಗಿ ಒಂದಾಗಿ ಹೋಗ್ತಾ ಇದೀವಿ.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.
ಜೀನಿ ಪರಿಶುದ್ಧ ನೀರು, ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ 7624931166.